ರಮಾನಿವಾಸೋಚಿತ ವಾಸಭೂಮಿ ಸನ್ಯಾಯ ರತ್ನಾವಲಿ ಜನ್ಮಭೂಮಿ ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ ತೀರ್ಥಾಮೃತಾಬ್ಧಿ ಭವತಾದ್ವಿಭೂತೈ. ಕಾರ್ತೀಕ ಮಾಸ ದೀಪೋತ್ಸವದಲ್ಲಿ ಮತ್ತೊಂದು ದೀಪೋತ್ಸವ. ಇದು ದೀಪಗಳ ಉತ್ಸವದಲ್ಲಿ ಜ್ಞಾನ ದೀಪೋತ್ಸವ ಯಾವುದು ಅಂದರೆ ಆಚಾರ್ಯರ ಸಾಕ್ಷಾತ್ ಶಿಷ್ಯರಾಗಿರುವ ವಿಶ್ವಗುರುಗಳಾದ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಆದಿ ಶಿಷ್ಯರು ಎನಿಸಿದ, ಪ್ರಥಮ ಶಿಷ್ಯರು ಎನಿಸಿದಂತಹ ಪದ್ಮನಾಭ ತೀರ್ಥರು. ಆ ಪದ್ಮನಾಭ ತೀರ್ಥರ ಆರಾಧನಾ ಮಹೋತ್ಸವ ಇಂದು. ಪದ್ಮನಾಭ ತೀರ್ಥರ ಬಗ್ಗೆ ನಾರಾಯಣ ಪಂಡಿತಾಚಾರ್ಯರು ಸುಮಧ್ವವಿಜಯದಲ್ಲಿ ಬಹಳ ಮಾರ್ಮಿಕವಾಗಿ ತಿಳಿಸ್ತಾರೆ. ಶೋಭನೋಪಪದ ಭಟ್ಟ ನಾಮಕ ಪೂರ್ಣ ಸಂಖ್ಯೆ ಮನಮನ್ ಮುಹುರ್ಮುದ. ಅವರ ಅವರ ಹೆಸರು ಪೂರ್ವಾಶ್ರಮದಲ್ಲಿ ಅವರ ಹೆಸರು ಏನಂದರೆ ಶೋಭನ ಶೋಭನ ಭಟ್ಟರು. ಅವರು ಗೋದಾವರಿ ತೀರದಿಂದ ಬಂದವರು. ಆಚಾರ್ಯರ ಒಂದು ಪಾಂಡಿತ್ಯವನ್ನ, ವೈದುಷ್ಯವನ್ನ ಕಂಡು ವಿಸ್ಮಿತರಾಗಿ, ಆಶ್ಚರ್ಯಚಕಿತರಾಗಿ, ಮತ್ತೆ ಆಚಾರ್ಯರ ಒಂದು ವಾಕ್ಚರಿಯನ್ನ, ವಾಗ್ವೈಖರಿಯನ್ನ ಕಂಡು ಶರಣಾಗತಿಯನ್ನು ಹೊಂದಿ ಆಚಾರ್ಯರ ಶಿಷ್ಯರಾಗಿದ್ದಾರೆ. ಆಚಾರ್ಯರು ಶೋಭನ ಭಟ್ಟರಿಗೆ ಒಂದು ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಅವರಿಗೆ ಕಮಲನಾಭ ತೀರ್ಥರು, ಪಂಕಜನಾಭ ತೀರ್ಥರು ಅಥವಾ ಪ್ರಸಿದ್ಧ ಪದ್ಮನಾಭ ತೀರ್ಥರು ಅಂತ ಆಚಾರ್ಯರು ಅವರಿಗೆ ನಾಮಕರಣ ಮಾಡ್ತಾರೆ. ಅಂದರೆ ಆಚಾರ್ಯರ ಒಂದು ಶಿಷ್ಯರಲ್ಲಿ ಅಗ್ರಗಣ್ಯ ಶಿಷ್ಯರು, ಪ್ರಥಮ ಶಿಷ್ಯರು ಅಂದರೆ ಪದ್ಮನಾಭ ತೀರ್ಥರು ಅಂತ ಹೇಳ್ತಾರೆ. ಪದ್ಮನಾಭ ತೀರ್ಥರು ಎಲ್ಲಿಯಾದರೂ ಊರಿಗೆ ಬಂದಾಗ ಅವರಿಗೇನು ಜನ ಕರೀತಿದ್ರು, ಸಜ್ಜನರ ಹೃದಯ ತುಂಬಿ ಅವರನ್ನು ಸಂಬೋಧಿಸ್ತಿದ್ರು ಅಂದರೆ ವೇದ ಪ್ರವಚನಾಚಾರ್ಯ ಶಿಷ್ಯೋಸಾವಿತಿ ಪೂಜಿತಃ. ಅಂದರೆ ವೇದ ವೇದಗಳನ್ನು ಪ್ರವಚನ ಮಾಡುವ ಆಚಾರ್ಯರ ಶಿಷ್ಯರು ನಮ್ಮ ಪುರಕ್ಕೆ, ನಮ್ಮ ಊರಿಗೆ ಬಂದಿದ್ದಾರೆ ಅಂತ ರೀತಿಯಾಗಿ ಭಕ್ತಿಯಿಂದ ಹೃದಯ ತುಂಬಿ ಪದ್ಮನಾಭ ತೀರ್ಥರ ಬಗ್ಗೆ ಹೇಳುವಂತ. ನೋಡಿ, ಅವರು ಗೋದಾವರಿ ತೀರೆಯಲ್ಲಿ ಆನೆಗೊಂದಿಯಲ್ಲಿ ಗೋದಾವರಿ ತೀರದಿಂದ ಬಂದಂತಹ ಪದ್ಮನಾಭ ತೀರ್ಥರು ಆನೆಗೊಂದಿಯಲ್ಲಿದ್ದು ಅಲ್ಲಿ ಅಲ್ಲಿಯ ರಾಜನಿಗೆಲ್ಲ, ಆನೆಗೊಂದಿಯ ಸಂಸ್ಥಾನದ ಅಧಿಪತಿಗಳಿಗೆಲ್ಲ ಉತ್ತಮವಾದ ನಿರ್ದೇಶನವನ್ನು ಮಾಡಿ ಮುಂದೆ ಆಚಾರ್ಯರ ಆದೇಶದಂತೆ ನರಹರಿ ತೀರ್ಥರಿಗೆ ಅವರು ತಮ್ಮ ಏನೋ ಸಂಸ್ಥಾನವನ್ನು ಒಪ್ಪಿಸ್ತಾರೆ. ಅಂದರೆ ನರಹರಿ ತೀರ್ಥರು ಕೂಡ ಆಚಾರ್ಯರ ಸಾಕ್ಷಾತ್ ಶಿಷ್ಯರು. ಮೊದಲು ಪದ್ಮನಾಭ ತೀರ್ಥರು, ನಂತರ ನರಹರಿ ತೀರ್ಥರು, ಮೂರನೇದು ಮಾಧವ ತೀರ್ಥರು, ನಾಲ್ಕನೇದು ಅಕ್ಷೋಭ್ಯ ತೀರ್ಥರು. ಆ್ಯಕ್ಚುಲಿ ಅವರು ನಾಲ್ಕು ಮಂದಿ ಆಚಾರ್ಯರ ಶಿಷ್ಯರು. ಆದರೆ ಕ್ರಮವಾಗಿ ಒಂದು ವೇದಾಂತ ಸಾಮ್ರಾಜ್ಯಾಧಿಪತ್ಯ ಇವರಿಗೆ ಬರ್ತದೆ. ಆದರೆ ವಿಶೇಷ ಅಂದರೆ ಇವರೆಲ್ಲರೂ ಕೂಡ ಕರ್ನಾಟಕಕ್ಕೆ, ಕನ್ನಡ ನಾಡಿಗೆ ಬಂದವರು. ಪದ್ಮನಾಭ ತೀರ್ಥರು ಗೋದಾವರಿ ತೀರ್ಥರು. ನರಹರಿ ತೀರ್ಥರ ಬಗ್ಗೆ ಹೇಳೋದಾದರೆ ಶಾಸನದಲ್ಲಿ ಹೇಳುವಂತೆ ಅವರು ಒಡಿಸ್ಸಾ ಕಳಿಂಗ.